ಎಲ್ರಿಗೂ ನಮಸ್ಕಾರ, ನಾನು ಸಂತು. ಇವತ್ತು ಮಧ್ಯಾಹ್ನ ಒಂದು ಒಳ್ಳೆ ಊಟ ಮಾಡೋಣ ಅಂತ ನಾನು ಬಂದಿರೋ ಜಾಗ ಯಾವುದಪ್ಪ ಅಂತಂದರೆ Yeshwanthpur industrial area, Jubilant Discovery ಆಪೋಸಿಟಲ್ಲಿರುವಂಥ Gowdaramane Tiffany's ಅನ್ನೋ ಒಂದು ಜಾಗಕ್ಕೆ ಬಂದಿದ್ದೀನಿ. ಲೋಕಲಿ ಸಿಕ್ಕಾಪಟ್ಟೆ ಪಾಪ್ಯುಲರು, ಕ್ರೌಡ್ ಇರ್ತಾರೆ. ಆವಾಗ ಆವಾಗ ಈ ರೋಡಲ್ಲಿ ಹೋಗ್ಬೇಕಾದ್ರೆ ಒಂದು ಜಾಗ ನೋಡ್ತಾ ಇದ್ದೆ. ಸೊ ಇಲ್ಲೋಗಿ ಫುಡ್ನ ಟ್ರೈ ಮಾಡೋಣ ಅಂತ ಬಂದಿದ್ದೀನಿ. ಮಧ್ಯಾಹ್ನ ಇದು Tiffany's ಅಂತ ಹೆಸರಿದ್ರು ಕೂಡ ಮಧ್ಯಾಹ್ನ ಮಾತ್ರ ಊಟ ಸಿಗೋದು. ಮಧ್ಯಾಹ್ನ ನಾನ್ ವೆಜ್ ವೆಜ್ ಎರಡು ವೆರೈಟಿಲಿ ಫುಡ್ನ ಸರ್ವ್ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಹೋಗಿ ಓನರ್ನ ಕೇಳೋಣ, ಎಷ್ಟು ವರ್ಷ ಆಯ್ತು ಶುರುವಾಗಿ, ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೂ ಶುರು ಮಾಡ್ತಾರೆ ಅಂತ ಕೇಳಿ ತಿಳ್ಕೊಂಡು ಫುಡ್ನ ಟ್ರೈ ಮಾಡೋಣ. ಅದಕ್ಕೂ ಮುಂಚೆ ಯಾರು ನಮ್ಮ ಚಾನಲ್ನ ಹೊಸ ನೋಡ್ತೀರೋ ಅಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಹೋಗಿ ಬಿಸಿ ಬಿಸಿಯಾಗಿ ನಾನ್ ವೆಜ್ನ ಟ್ರೈ ಮಾಡೋಣ. ಅಣ್ಣ, ಏನು ಚೆನ್ನಾಗಿದೆ?
ಸರ್, ನಿಮಗೆ ಯಾವ ಕಾಂಬಿನೇಷನ್ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ನಿಮ್ದು ಯಾವ್ದು ಬೆಸ್ಟ್ ಇದೆ ಅದು ಕೊಟ್ಟರೆ ನನಗೆ ಓಕೆ.
ಬಿರಿಯಾನಿ ಇರುತ್ತೆ, ಮುದ್ದೆ ಚಿಕನ್ ಚಾಪ್ಸ್ ಇರುತ್ತೆ
ಮುದ್ದೆ ಚಿಕನ್ ಚಾಪ್ಸ್ ಕಾಂಬಿನೇಷನ್ ಇದೆ.
ಓಕೆ ಕೊಡಿ.
ಕಾಂಬಿನೇಷನ್.
ಅದೇ ಬಿರಿಯಾನಿ ಬೇಡ, ಮುದ್ದೆ ಕೊಡಿ.
ಮುದ್ದೆ.
ಹ್ಞೂ, ಯಾಕಂದ್ರೆ ವೈಟ್ ರೈಸ್ ಇದೆಯಲ್ವಾ, ಅದನ್ನ ಟ್ರೈ ಮಾಡ್ತೀನಿ.
ಮುದ್ದೆಗೆ ಚಿಕನ್ ಚೆನ್ನಾಗಿರ್ತದೆ ಸರ್.
ಮುದ್ದೆಗೆ ಏನು ಬೆಟ್ರಿದೆ? ಹಾಂ, ಅದೇ ಕೊಡಿ.
ಎಲ್ಲ ಬೋಟಿ ಗೊಜ್ಜೆಲ್ಲ ಖಾಲಿ ಆಗೋಯ್ತು ನೀವು ಬರೋಷ್ಟೊತ್ತಿಗೆ.
ಬೋಟಿ ಗಜ್ಜಿ ಇದ್ದರೆ ಮಜಾ ಇರೋದು. ಸ್ವಲ್ಪ ಸಾಕು. ಇದ್ರ ಕಾಸ್ಟು ಸರ್?
ಸರ್ ಇದು sixty plus twenty eighty.
Sixty rupees chicken, twenty rupees ಮುದ್ದೆನಾ? Okay. S, ನಾವು ಮುದ್ದೆ ತಗೊಂಡಿದ್ದೀವಿ, ಜೊತೆಗೆ chicken chops, green masala, next level ಇರಬೇಕು ಟೇಸ್ಟು. ನೋಡೋಣ. ತಿಕ್ಕಾಗಿದೆ ಸಾಂಬಾರಂತೂ, ಸೇರುವ ಸಾರಿ ಸೇರುವಂತೂ ತಿಕ್ಕಾಗಿದೆ ನೋಡಿ. ಮುದ್ದೆಗೆ ಅಂಟ್ಕೊಂಬಿಟ್ಟಿದೆ ಆ ಮಸಾಲೆ ಹಾಕಿರೋಂಥ ಕಾಳುಗಳು, ರುಬ್ಬಿರೋಂಥ ಕಾಳುಗಳು ಹಂಗೆ ಕಾಣಿಸ್ತಾ ಇದೆ. ತಿನ್ನೋಣ. ಫಸ್ಟ್ ಬೈಟು. ಆಹಾ, ಸ್ವರ್ಗ ಅಂತಲೇ ಹೇಳ್ತೀನಿ. ಆ ಮಸಾಲ ಮುದ್ದೆಗೆ ಅಂಟ್ಕೊಂಡಿದೆಯಲ್ಲ, ಹಿಂಗೆ ಸಿಗ್ತಾ ಇದೆ ಅಂದರೆ ತಿನ್ನಬೇಕಾದ್ರೆ ನೆಕ್ಸ್ಟ್ ಲೆವೆಲ್ ಟೇಸ್ಟ್ ಅಂತಲೇ ಹೇಳ್ತೀನಿ. ತಿಂದಾದ್ಮೇಲೆ ಲೈಟಾಗಿ ಸ್ಪೈಸಿ ಗೊತ್ತಾಗುತ್ತೆ. ಬೆಸ್ಟ್ ಅಂತಲೇ ಹೇಳ್ತೀನಿ ಮುದ್ದೆಗೆ. ಇನ್ನೊಂದು ಬೈಟು. ಹ್ಞೂ, ಸಖತ್ತಾಗಿದೆ. ಪೀಸ್ ತಿನ್ನೋಣ. ಜಾಸ್ತಿಯಾಗಿ ತಿಕ್ಕಾಗಿರೋ ಮಸಾಲಾನ ಪೀಸಿಗೆ ಮಿಕ್ಸ್ ಮಾಡಿಕೊಂಡು. ಹ್ಞೂ, ಮೀಟ್ ಕ್ವಾಲಿಟಿ ಕಾಂಪ್ರಮೈಸ್ ಇಲ್ಲ, ದೊಡ್ಡ ದೊಡ್ಡದಾಗಿ ಕೊಡ್ತಾರೆ, ಫ್ರೆಶ್ ಆಗಿರುತ್ತೆ. ಜೊತೆಗೆ ಮಸಾಲ ಮೀಟ್ ಚೆನ್ನಾಗಿ ಬಂದಿದೆ. ಆ ಮಸಾಲದಲ್ಲಿರುವಂಥ ಖಾರ ಮೀಟು ಕರೆಕ್ಟಾಗಿ ಮರ್ಜಾಗಿದೆ. ತಿನ್ನಬೇಕಾದ್ರೆ ಆಹಾ ಹಾ ಸಖತ್ತಾಗಿದೆ. ಇನ್ನೊಂದು ಬೈಟ್ ಮಾಡಿ ನೆಕ್ಸ್ಟ್ ಐಟಮ್ ಟ್ರೈ ಮಾಡೋಣ. ಮುದ್ದೆ ಅಂತೂ ಚಿಕನ್ ಚಾಪ್ಸ್ ಜೊತೆಗೆ ಬೆಸ್ಟಾಗಿದೆ, ಮಸ್ಟು ಟ್ರೈ ಅಂತೀನಿ.
ಹ್ಞೂ ಸರ್ ನಮಸ್ತೆ, ತಮ್ಮ ಹೆಸರು ಸರ್?
ಸರ್ ನಮಸ್ತೆ ಸರ್. ಸರ್ ನವೀನ್ ಅಂತ.
Gowdaramane Tiffany's ಯಾವಾಗ ಶುರುವಾಗಿದ್ದು ಸರ್?
ಸರ್ ಇದು Gowdaramane Tiffany's ಸ್ಟಾರ್ಟ್ ಆಗಿದೆ ಒಂದು ಆಲ್ಮೋಸ್ಟ್ ಒಂದು ಏಯ್ಟ್ ಇಯರ್ಸ್ ಆಯ್ತು ಸರ್.
ಏಯ್ಟ್ ಇಯರ್ಸ್ ಆಯಿತು.
ಏಯ್ಟ್ ಇಯರ್ಸ್ ಆಯಿತು.
Tiffany's ಅಂತ ಹಾಕಿದ್ದೀರಾ, ಬೆಳಗ್ಗೆ ಟೈಮ್ ಟಿಫನ್ ಏನಾದ್ರು ಸಿಗುತ್ತೆ?
ಹಾಂ ಸರ್. ಇಲ್ಲ, ಆ್ಯಕ್ಚುಲಿ ಮಾರ್ನಿಂಗ್ ಇಲ್ಲಿ ಇವತ್ತು ಮಾರ್ನಿಂಗ್ ಇಲ್ಲಿ ಮಾರ್ನಿಂಗ್ ಬ್ರೇಕ್ಫಾಸ್ಟು ಸ್ಟಾರ್ಟ್ ಮಾಡಿದ್ದು ನಾವು.
ಓಕೆ
ಆಮೇಲೆ ಆಫ್ಟರ್ನೂನ್ ಲಂಚ್ ಸ್ಟಾರ್ಟ್ ಮಾಡಿದ್ವಿ ಇಲ್ಲಿ.
okay
ಆಮೇಲೆ ಜಾಸ್ತಿ ನಾನ್ ವೆಜ್ ಕಸ್ಟಮರ್ಸ್ ಜಾಸ್ತಿ ಲೈಕ್ ಮಾಡ್ತಾಯಿದ್ರು ಅಂದ್ಬಿಟ್ಟು ಅದಕ್ಕೋಸ್ಕರ ಏನು ಮಾಡಿದ್ವಿ, ನಮ್ದು actually ಇನ್ನೊಂದು ರಾಜ್ಕುಮಾರ್ ಸಮಾಧಿ ಆಪೋಸಿಟು hotel ಗೌಡ್ರ ಮನೆ, ಹೋಟೆಲ್ ಗೌಡಸ್ ಹಳ್ಳಿ ಮನೆ ಅಂತ ರೆಸ್ಟೋರೆಂಟ್ಸ್ ಇದೆ.
okay okay ಓಕೆ
ಅದನ್ನು ಆ್ಯಕ್ಚುಲಿ ನಮ್ಮದು ಸೆಂಟ್ರ್ ಕಿಚನ್, ಅಲ್ಲಿಂದ ಪ್ರಿಪೇರ್ ಆಗಿ ಎಲ್ಲ ಫುಡ್ ಎಲ್ಲ ಇಲ್ಲಿ ಬರುತ್ತೆ.
ಓಕೆ
ನಾಟಿ ಸ್ಟೈಲ್ ಎಲ್ಲ ಎಲ್ಲ ಇಲ್ಲಿ ಬರುತ್ತೆ.
ಅಲ್ಲಿಂದ ಪ್ರಿಪೇರ್ ಆಗಿ ಇಲ್ಲಿ ಎಲ್ಲ ಐಟಮ್ ಇಲ್ಲಿಗೆ ಬರುತ್ತೆ. ಓಕೆ,
ರೆಸ್ಟೋರೆಂಟಲ್ಲಿ ಪ್ರಿಪೇರ್ ಆಗೋದ್ರಿಂದ ಅಲ್ಲಿ ಒಳ್ಳೆ ಎಕ್ಸ್ಪರ್ಟ್ಸ್ Cook cooks ಇದ್ದಾರೆ, ಅಲ್ಲಿಂದ ಪ್ರಿಪೇರ್ ಆಗಿ ಇಲ್ಲಿ ಬರುತ್ತೆ.
response. ಓಕೆ,
ಎಲ್ಲ ನಾಟಿ ಸ್ಟೈಲ್ ಮೆನುನೇ ಇಲ್ಲಿ ಸ್ವಲ್ಪ ಇದಾಗಿರೋದ್ರಿಂದ ಸ್ವಲ್ಪ non veg ಎಲ್ಲ ಸ್ವಲ್ಪ ಚೆನ್ನಾಗಿ ಮೂವಿಂಗ್ ಆಗ್ತಾ ಇದೆ.
not sir. Okay ಓಕೆ
ಬಟ್ ಇಲ್ಲಿನ ಇಂಡಸ್ಟ್ರಿಯಲ್ ಏರಿಯಾ ಅಲ್ಲ, ಸ್ವಲ್ಪ ಆದಷ್ಟು ಸ್ವಲ್ಪ ರೀಸನಬಲ್ ಪ್ರೈಸನ್ನು ಇದನ್ನೇ ಖಂಡಿ ಖಂಡಿತ ಖಂಡಿತ.
ಹ್ಞೂ ರೀಸನ್ ಅಫೋರ್ಡಬಲ್ ಪ್ರೈಸ್ಗೆ ಕೊಡ್ತಾ ಇದ್ದೀರಾ. ಓಕೆ, ಏನೇನು ಸಿಗುತ್ತೆ ಸರ್ ನಿಮ್ಮ ಹತ್ರ?
ಸರ್ ಇಲ್ಲಿ ನಮ್ಮ ಹತ್ರ ಸ್ಪೆಷಲ್ ಬಂದು ಮಟನು, ಚಿಕನು, ತಲೆ ಮಟನು, ಬೋಟಿ, chicken biryani, chicken chops, veg item ಇದೆ ಸರ್.
Okay okay okay
ಎರಡು ಎರಡು ಸಿಗ, ಯಾಕಂದರೆ ಎರಡು ಥರ ಇಬ್ಬರು ಎರಡು ಥರ customers ಇರೋದ್ರಿಂದ ನಮ್ಮ ಎರಡು ಸಪ್ರೇಟ್ ಸಪ್ರೇಟ್ ಕೌಂಟ್ರು, ಇದು ವೆಜ್ ಕೌಂಟ್ರು, ಅದು ನಾನ್ ವೆಜ್ ಕೌಂಟ್ರು, ಇದು ಇಂಡಿವಿಜುವಲ್ ಸಪ್ರೇಟ್ ಸಪ್ರೇಟ್ ಇರೋದ್ರಿಂದ
veg item. Okay, veg separate, non veg separate ಇಟ್ಟಿದ್ದೀರಾ. ಓಕೆ ಓಕೆ, ವೆಜಿಟೇರಿಯನ್ಸ್ಗೂ ಹೆಲ್ಪ್ ಆಗುತ್ತೆ, ನಾನ್ ವೆಜಿಟೇರಿಯನ್ಸ್ಗೂ ಹೆಲ್ಪ್ ಆಗುತ್ತೆ.
ಸರ್. ಹೌದು ಸರ್. ಯಾಕೆಂದರೆ ಇವಾಗ ನಾಲ್ಕು ಜನ ಬಂದರೆ ಅದ್ರಲ್ಲಿ ವೆಜ್ ಅವರು ಇರ್ತಾರೆ, ನಾನ್ ವೆಜ್ ಅವರು ಇರ್ತಾರೆ, ಇಬ್ರಿಗೂ.
ಓಕೆ,
ಯಾಕೆಂದರೆ ಅವರು ಬೇರೆ ಬೇರೆ ಕಡೆ ಹೋಗೋದಕ್ಕಿಂತ.
ಸಪ್ರೇಟಾಗಿ ಬೇಕು ಅಂತ ಹೇಳ್ತಾರೆ.
ಹೌದು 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 ಸರ್.
ಪ್ರಿಪ್ರೇಷನ್ ಸಪ್ರೇಟಾಗಿರುತ್ತಾ ಕಿಚನ್?
ಅಲ್ಲಿ ಸಪ್ರೇಟ್ ಕಿಚನ್ ಇದೆ sir. South kitchen separate ಇದೆ, non veg kitchen separate separate ಇದೆ ಸರ್.
okay okay ಬೆಳಗ್ಗೆ ಟೈಮ್ ಬ್ರೇಕ್ಫಾಸ್ಟ್ ಈ ಜಾಗದಲ್ಲಿ ಸಿಗಲ್ಲ,
ಇಲ್ಲ, ಬೆಳಿಗ್ಗೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಇಲ್ಲಿ ಸಿಗೋದಿಲ್ಲ, ನಮ್ಮದು ರೆಸ್ಟೋರೆಂಟ್ ಅಲ್ಲಿ ಸಿಗುತ್ತೆ. ಹಾಂ, ಅಲ್ಲಿ ಸಿಗುತ್ತೆ.
ರೆಸ್ಟೋರೆಂಟಲ್ಲಿ ಸಿಗುತ್ತೆ.
ಅಲ್ಲಿ ನಮ್ಮದು ಅಲ್ಲೊಂದು ಮೊಬೈಲ್ ಕ್ಯಾಂಟೀನ್ ಇದೆ, ಹೋಟೆಲ್ ಹಳ್ಳಿ ಮನೆ ಅಂತ, ಹಾಂ ಅಲ್ಲಿ ಸಿಗುತ್ತೆ ಸರ್.
ಓಕೆ, ಹಾಲು ಸಿಗುತ್ತೆ. ಓಕೆ, ಇದರ ಟೈಮಿಂಗ್ಸು ಸರ್?
ಸರ್ ಇಲ್ಲಿ ಆಫ್ಟರ್ನೂನ್ ಒಂದು ಟ್ವೆಲ್ ಫಾರ್ಟಿ ಫೈವ್ಗೆ ಇಲ್ಲಿ ಸ್ಟಾರ್ಟ್ ಆಗುತ್ತೆ ಸರ್ ಲಂಚ್.
ಓಕೆ,
ಯಾಕಂದರೆ ಆಲ್ಮೋಸ್ಟ್ ಇಲ್ಲಿ ಇಂಡಸ್ಟ್ರಿಯಲ್ ಏರಿಯಾ ಆಗಿರೋದ್ರಿಂದ ಟ್ವೆಲ್ ತರ್ಟಿಯಿಂದ ಲಂಚ್ ಟೈಮ್ ಆ ಪೀಕ್ ಅವರ್ಸು.
ಲಂಚ್ ಟೈಮ್ ಆ ಟೈಮಲ್ಲಿ ನಿಮಗೆ ಪೀಕ್ ಅವರ್ ಇರುತ್ತೆ.
ಹಾಂ ಎಕ್ಸಾಕ್ಟ್ಲಿ, ಹೌದೌದು.
ಓಕೆ, ಫ ಟ್ವೆಲ್ಲಿಂದ
ಆ ಟೈಮಲ್ಲಿ ಇದಾದ twelve to four thirty sir, evening four ತರ್ಟಿವರೆಗೂ ಇರುತ್ತೆ.
four thirty ಸಂಜೆ ಇರಲ್ಲ.
Almost four to four thirty ಅಷ್ಟೇ ಸರ್.
ಇದರ ಲೊಕೇಶನ್ ಸರ್ ಯಾವ ಜಾಗದಲ್ಲಿ ಬರುತ್ತೆ?
ಸರ್ ಇದು M A M A company ಇದೆಯಲ್ಲ, M A company back side gate, near Jubilant Centre opposite sir.
ಹಾಂ, ಇದು ಜುಬ್ Okay okay Okay
Jubilant Centre opposite, Hyundai showroom near. ಎಲ್ಲ ಕಡೆ ಅಂದ್ರೆ ಒಂದು ಸ್ವಲ್ಪ ಮಿಡಲ್ ಇರೋದ್ರಿಂದ ಆರ್ ಎಮ್ ಸಿಗೆ, ಆಮೇಲೆ ಈ ಕಡೆ ಸರೌಂಡಿಂಗ್ ಎಲ್ಲ
ಎಲ್ಲ ಥರ ಕಂಪನೀಸಲ್ಲಿ ವರ್ಕ್ ಮಾಡೋರಿಗೆ ಹೆಲ್ಪ್ ಆಗುತ್ತೆ.
ಹೌದೌದು, I T I T ಸೆಕ್ಟರ್ಸ್ ಎಲ್ಲ ಇದೆ ಈ ಕಡೆ, ಇಂಡಸ್ಟ್ರಿ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ಸ್ ಎಲ್ಲ ಇದೆ.
ಓಕೆ, ಸ್ವಲ್ಪ ಹಾಕಿ ರೈಸ್ ಜಾಸ್ತಿ ಬಿಟ್ಟು ಲೈಟಾಗಿ. ಹ್ಞೂ ಸಾಕು, ಇಷ್ಟೇ ಸಾಕು.
ಗೊಜ್ಜೆ ಆಗಲಿ ಇಲ್ಲ ಮಟನ್ ಸೇರ್ವ?
ಏನ ಏನು ಚೆನ್ನಾಗಿದೆ? ಮಟನ್ ಸಾಂಬಾರು ಹಾಕ್ಬಿಡಿಲ್ಲ ಅಂದರೆ,
ಗೊಜ್ಜು ಚೆನ್ನಾಗಿರುತ್ತೆ ಇಲ್ಲ ಮಟನ್ ಸೇರ್ವ ಚೆನ್ನಾಗಿರುತ್ತೆ ಮೇಡಮ್?
ಗೊಜ್ಜೆ ಹಾಕ್ಬಿಡಿಲ್ಲ ಅಂದರೆ ಅವ್ರು ತೊಗೊಂಡಿದ್ದಾರಲ್ಲ ಅವ್ರು ತೊಗೊಂಡಿದ್ದಾರಲ್ವ, ಬೇಕಾದ್ರೆ ಒಂದು ಉಂಡೆ ಹಾಕಿ ಮೇಲ್ಗಡೆ. ಎಸ್, ನಮ್ಮ ಎರಡನೇ ಐಟಮ್ ತೊಗೊಂಡಿದ್ದೀವಿ, ಕೈಮಾ ಉಂಡೆ. ಲೈಟಾಗಿ ಕೈಮಾ ಸೇರುವ ಜೊತೆಗೆ ಬೋಟಿಗೂ ಚೆನ್ನಾಗಿರುತ್ತೆ ಅಂದರು ಬೋಟಿಗೂ ಹಾಕ್ಸ್ಕೊಂಡಿದ್ದೀವಿ. ರೈಸ್ ಜಾಸ್ತಿ ತಿನ್ನೋಕ್ಕಾಗಲ್ಲ ಅಂದ್ಬಿಟ್ಟು ಕಮ್ಮಿ ಹಾಕ್ಸ್ಕೊಂಡಿದ್ದೀನಿ. ತಿನ್ನೋಣ ಬೋಟಿಗೋ ಜೊತೆಗೆ ರೈಸ್. ಹ್ಞೂ ಸಖತ್ತಾಗಿದೆ. ಸ್ವಲ್ಪ ಬೇಗನೆ ಬಂದಿದ್ರೆ ವಿತ್ ಪೀಸ್ ಸಿಕ್ಕಿರೋದು, ಮಸ್ತಾಗಿದ್ದಿರೋದು.
ಹ್ಞೂ ಟೇಸ್ಟ್ ಅಂತೂ ಸಖತ್ತಾಗಿದೆ. ಹೆವಿ ಮಸಾಲ ಅನ್ಸಲ್ಲ. ಒಂದೊಂದು ಕಡೆ ಬೋಟಿ ಗೊಜ್ಜು ತಿನ್ಬೇಕಾದ್ರೆ ಮಸಾಲ ಫ್ಲೇವರ್ ಹೆವಿ ಹೊಡಿಯುತ್ತೆ, ಇಲ್ಲ ಆ ಥರ ಇಲ್ಲ. ಮತ್ತು ಬೋಟಿ ಸ್ಮೆಲ್ಲು ಅದು ಕೂಡ ಇಲ್ಲ. ಪರ್ಫೆಕ್ಟಾಗಿದೆ, ಪರ್ಫೆಕ್ಟಾಗಿ ಬೇಯಿಸಿದ್ದಾರೆ. ಒಂದೊಂದು ಸಣ್ಣ ಪುಟ್ಟ ಪೀಸ್ ಸಿಗ್ಬೇಕಾದ್ರೆ ಅದ್ರ ಫೀಲ್ ಆಗುತ್ತೆ. ಮತ್ತು ತಿನ್ಬೇಕಾದ್ರೆ ರೈಸ್ ಒಂದು ಪ್ರತಿಯೊಂದು ಕಾಳು ಕೂಡ ಆ ಬೋಟಿ ಗೊಜ್ಜನ್ನ ಮಸಾಲ ಇದೆಯಲ್ಲ ಅಂಟ್ಕೊಳ್ಳುತ್ತೆ. ತಿನ್ಬೇಕಾದ್ರೆ ನಿಮಗೆ ಹೆವಿ ಅನ್ಸಲ್ಲ. ಹ್ಞೂ ಒಂದು ಬೆಸ್ಟ್ ಬೈಟ್ ಅಂತೀನಿ. ಇವ್ರ ಹತ್ರ ಸ್ಟಾರ್ಟರ್ಸ್ ಬಂದು ಅರವತ್ತು ರೂಪಾಯಿ. ರೈಸ್ ಎಷ್ಟು ಸರ್?
ಸರ್ ಫಾರ್ಟಿ
ರೈಸ್ ನಲವತ್ತು, ಮುದ್ದೆ ಇಪ್ಪತ್ತಲ್ಲ, ಮುದ್ದೆ ಇಪ್ಪತ್ತು.
ಮುದ್ದೆ.
ಸೊ ಇಲ್ಲಿ ನಾನ್ ವೆಜ್ಜು ವೆಜ್ಜು ಎರಡೂ ಕೂಡ ಸಿಗುತ್ತೆ. ಎರಡು ಸಪ್ರೇಟಾಗಿ ಮಾಡ್ತಾಯಿದ್ದಾರೆ, veg separate, non veg separate. Prepare ಮಾಡಬೇಕಾದ್ರೂ ಕೂಡ ವೆಜ್ ಸಪ್ರೇಟಾಗಿ ಮಾಡ್ತಾರಂತೆ, ನಾನ್ ವೆಜ್ ಸಪ್ರೇಟಾಗಿ ಮಾಡ್ತಾರಂತೆ. ಸೊ ಇಲ್ಲಿ ವೆಜಿಟೇರಿಯನ್ ಬರ್ಬೋದು, ನಾನ್ ವೆಜಿಟೇರಿಯನ್ ಬರ್ಬೋದು. ಇವರ ಟೈಮಿಂಗ್ಸು ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ನಾಲ್ಕು ಗಂಟೆವರೆಗೂ ಕಂಟಿನ್ಯೂಸ್ ಆಗಿ ರನ್ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಮೋಸ್ಟ್ ಪ್ರಾಬಬಲ್ ಇಲ್ಲಿ ಬರೋದು ಮುಕ್ಕಾಲು ಭಾಗ ಜನ ನಾನ್ ವೆಜ್ಗೆ ಅಂತಂದರು. ಸೊ ಅದಕ್ಕೆ ನಾನು ನಾನ್ ವೆಜ್ ಟ್ರೈ ಮಾಡಿದೆ. ಒಂದು ಬೆಸ್ಟ್ ಸ್ಪಾಟು ಮಧ್ಯಾಹ್ನ ಲಂಚ್ ಮಾಡೋಕ್ಕೆ. ವಿಸಿಟ್ ಮಾಡಿ. ನೀವೇನಾದರೂ ವಿಸಿಟ್ ಮಾಡಿದರೆ ನನಗೆ ಕಮೆಂಟ್ ಮಾಡಿ ಹೆಂಗಿತ್ತು ಟೇಸ್ಟ್ ಅಂತ. ವಿಸಿಟ್ ಮಾಡಿಲ್ಲ ಅಂದ್ರೆ ವಿಸಿಟ್ ಮಾಡಿ, ಇವರ ಫುಡ್ನ ಟ್ರೈ ಮಾಡಿ. ಇದೇ ಥರ ಕಂಟೆಂಟ್ಸ್ಗಳಿಗೆ ನಮ್ಮ Foodie kannadiga ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.